ಎಲ್ಲರಿಗೂ ನಮಸ್ಕಾರ. Spardha Kannada ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ಲೇಖನ ಚಿಹ್ನೆ ಎಂದರೇನು? ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಪಾತ್ರ ಅತ್ಯಂತ ಮುಖ್ಯವಾದದ್ದು. ಲೇಖನ ಚಿಹ್ನೆಗಳಿಲ್ಲದ ಬರವಣಿಗೆ ಸ್ಪಷ್ಟಾರ್ಥವನ್ನು ಕೊಡದೆ ತೊಡಕುಗಳಿಗೆ ಕಾರಣವಾಗುವುದುಂಟು. ಹಾಗಾಗಿ ಲೇಖನ ಚಿಹ್ನೆಗಳು ಅತ್ಯಂತ ಅಗತ್ಯ. ಇಲ್ಲಿ ಕೊಟ್ಟಿರುವ ವಿವರಗಳನ್ನು ಗಮನಿಸಿ. ಪೂರ್ಣ ವಿರಾಮ ಅಂದರೆ ಫುಲ್ ಸ್ಟಾಪ್. ಹೇಗೆ? ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಬೇಕು. ಉದಾಹರಣೆ, ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ. ಫುಲ್ ಸ್ಟಾಪ್ ಇದೆ ನೋಡಿ, ಇಲ್ಲಿ ಪೂರ್ಣ ವಿರಾಮ ಇದೆ. ಇದೇ ಥರ ಉದಾಹರಣೆ. ಎರಡನೇದಾಗಿ ಅರ್ಧ ವಿರಾಮ ಅಂದರೆ ಈ ಥರ ಅರ್ಧ ವಿರಾಮ ಕೊಡಲಾಗುತ್ತೆ. ಅರ್ಧ ವಿರಾಮ ಎಂದರೇನು? ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಅರ್ಧ ವಿರಾಮ ಬಂದಿದೆ. ಹೆಚ್ಚು ಕೆಲಸ ಮಾಡಿದ್ದೀರಿ, ಇದಕ್ಕೆ ಪೂರ್ಣ ವಿರಾಮ ಬಂದಿದೆ. ಇಲ್ಲಿ ಅಲ್ಪ ಅರ್ಧ ವಿರಾಮ ಇದೆ, ನಂತರ ಪೂರ್ಣ ವಿರಾಮದಿಂದ ಮುಕ್ತಾಯಗೊಂಡಿದೆ. ಇದೇ ಥರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿದರು, ಹೆಚ್ಚು ಅಂಕ ಗಳಿಸಿದರು, ಇದನ್ನು ಬರಿಬೋದು ಈ ಥರ ಉದಾಹರಣೆ. ನಂತರ ಅಲ್ಪ ವಿರಾಮ. ಅಲ್ಪ ವಿರಾಮ ಎಂದರೇನು ಅಂದರೆ ಕಾಮ ಕೊಡೋದು. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪ ವಿರಾಮ ಬಳಸಬೇಕು. ಅದೇಗೆಂದರೆ ಉದಾಹರಣೆ, ಈಗ ಘಟಕಗಳು ಸ್ಥಾಪನೆ ಮಾಡಬೇಕಾದ್ರೆ ಯಾವ ಯಾವ ಘಟಕ ಇರ್ಬೋದು ಅಂತ ಕಾಮ ಹಾಕಬೇಕು ಬೇಕಾಗುತ್ತದೆ. ಬಟ್ಟೆ, ರಟ್ಟು, ಪೆನ್ಸಿಲ್, ಬೆಂಕಿಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಇನ್ನು ಏನಾಗುತ್ತೆ ಇದು ಅಲ್ಪ ವಿರಾಮಕ್ಕೆ ಉದಾಹರಣೆ. ನಂತರ ಪ್ರಶ್ನಾರ್ಥಕ ಚಿಹ್ನೆ. ಅದು ಹೇಗೆ ಪ್ರಶ್ನಾರ್ಥಕ ಅಂದರೆ ಕ್ವಶನ್ ಮಾರ್ಕ್ ನೋಡಿ. ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆ, ದಾಶರಥಿ ಯಾರು?
ಆ ಥರ ಪ್ರಶ್ನೆ ಮಾಡೋದು. ಸೀತೆ ಯಾರು, ರಾಮ ಯಾರು, ಈ ಥರ ಪ್ರಶ್ನೆ ಮಾಡ್ಬೇಕು ಮಾಡಬೇಕಾದ್ರೆ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ನಾವು ಬಳಸಬೇಕಾಗುತ್ತದೆ. ನಂತರ ಭಾವಸೂಚಕ ಅಂದರೆ ಭಾವಸೂಚಕ ಚಿಹ್ನೆ ಹೇಳ್ಬೇಕಾದರೆ ಈ ಥರ ಒಂದು ಚಿಹ್ನೆ ಬರುತ್ತೆ. ಹರ್ಷ ಇರ್ಬೋದು, ಆಶ್ಚರ್ಯ ಇರ್ಬೋದು, ಸಂತೋಷ, ವಿಷಾದ, ದುಃಖ ಮುಂತಾದ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆ, ಅಯ್ಯೋ ಏನಾಗಿದೆ ಇಲ್ಲಿ ಭಾವಸೂಚನೆ ಸೂಚಿಸಲಾಗ್ತದೆ. ಇದು ಒಂದು ವಿರಾಮ ಚಿಹ್ನೆ ಬರಬೇಕಾಗುತ್ತೆ. ಹೀಗಾಗಬಾರದಾಗಿತ್ತು, ಇದನ್ನು ಈ ಥರ ಚಿಹ್ನೆ ಬಳಕೆ ಮಾಡಲಾಗಿದೆ. ನಂತರ ಉದ್ಧರಣ ಚಿಹ್ನೆ, ಇಲ್ಲಿ ನೋಡಿ ಉದ್ಧರಣ ಚಿಹ್ನೆಯ ಒಂದು ಉದಾಹರಣೆ. ಉದ್ಧರಣ ಚಿಹ್ನೆ ಎಂದರೇನು? ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಒಬ್ಬರು ಹೇಳಿದಾರ ಅಂದರೆ ಅದೇ ರೀತಿ ನಾವು ರಿಪೀಟ್ ಮಾಡಿ ಹೇಳಬೇಕಾಗುತ್ತೆ, ಅದಕ್ಕೆ ಈ ಚಿಹ್ನೆ ಬಳಸಲಾಗಿದೆ. ಉದಾಹರಣೆ, ಶಿಕ್ಷಣವು ಕೆಲವೇ ಜನರ ಏನಾಗಿದೆ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆ ಜನ್ಮಸಿದ್ಧ ಹಕ್ಕಾಗಬೇಕು ಎಂದು ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳಿದರು. ಇದಕ್ಕೆ ಉದ್ಧರಣ ಚಿಹ್ನೆಗೆ ಬಳಸಲಾಗುತ್ತದೆ. ನಂತರ ಬರ್ತಕ್ಕಂಥ ಚಿಹ್ನೆ ವ್ಯಾಖ್ಯವೇಶನ ಚಿಹ್ನೆ, ವ್ಯಾಖ್ಯವೇಷ್ಟನ ಸಾರಿ ಚಿಹ್ನೆ ಅಂದರೆ ಸಿಂಗಲ್ ಇದೆ ನೋಡಿ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಅದು ಯಾವುದಿರ್ಬೋದು? ಉದಾಹರಣೆ, ಕನ್ನಡ ಭಾಷೆಯಲ್ಲಿ ಇಂಗ್ಲಿಷ್ ಅಂತ ಬರಬೇಕಾದರೆ ಸಿಂಗಲ್ ಫಸ್ಟ್ ಫೇಸ್ ಬಂದಿದೆ ನೋಡಿ. ಪರ್ಷಿಯನ್, ಪೋರ್ಚುಗೀಸ್ ಭಾಷೆಗಳ ಪದಗಳನ್ನು ಬಳಸಲಾಗುತ್ತದೆ. ಇದು ವ್ಯಾಖ್ಯ ವೇಷ್ಟನ ಚಿಹ್ನೆ. ನಂತರ ಆವರಣ ಚಿಹ್ನೆ ಯಾವುದಕ್ಕೆ ಬಳಸಲಾಗುತ್ತೆ? ಈ ಥರ ಬ್ರ್ಯಾಕೆಟ್ ಇರಬೇಕಾದ್ರೆ ಒಂದು ಪದವನ್ನು ವ್ಯಾಖ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥ ಪದವನ್ನು ಪದವನ್ನು ವ್ಯಾಖ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆ, ನೀರನ್ನು ವಿಭಜಿಸಿದರೆ ವಿಭಜಿಸಿದರೆ ಆಮ್ಲಜನಕ ಅಂದರೆ ಆಕ್ಸಿಜನ್, ಜಲಜನಕ, ಹೈಡ್ರೋಜನ್ಗಳು ಉತ್ಪತ್ತಿಯಾಗುತ್ತದೆ ಅಥವಾ ಯಾಗುತ್ತವೆ.
ಇದು ಆವರಣ ಚಿಹ್ನೆ. ಯಾವುದಕ್ಕೆ ಆವರಣ ಅಂದರೆ ಬ್ರ್ಯಾಕೆಟ್ ಯಾವಕ್ಕೆ ಅಂದರೆ ಮುಖ್ಯವಾದ ಅಂಶಕ್ಕೆ ಮಾತ್ರ ಬ್ರ್ಯಾಕೆಟ್ ಅಂದರೆ ಆವರಣಗಳನ್ನು ಬಳಸಲಾಗುತ್ತದೆ. ನಂತರ ಬರ್ತಕ್ಕ ಕೊನೆಯದಾಗಿ ವಿವರಣಾತ್ಮಕ ಚಿಹ್ನೆ. ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಈ ವಿವರಣ ಒಂದು ಚಿಹ್ನೆ ಈ ಥರ ಇಡಬೇಕಾಗುತ್ತಿದೆ. ಅದು ಹೇಗೆ ಅಂದರೆ ನೋಡಿ, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆ, ಪಂಚಮಹಾವಾದ್ಯಗಳು ಅಂದರೆ ಪಂಚಮಹಾವಾದ್ಯಗಳ ಬಗ್ಗೆ ಪರಿಚಯ ಕೊಡಬೇಕಾದ್ರೆ ನಾವೇನು ಮಾಡಬೇಕು, ವಿವರಣಾತ್ಮಕ ಚಿಹ್ನೆ ಮುಂದುವರಿಸಬೇಕಾಗಿರ್ಬೇಕಾದ್ರೆ ಈ ಚಿಹ್ನೆಯಲ್ಲಿ ಹಾಕಲಾಗಿದೆ. ತಾಳ ಇರ್ಬೋದು, ಪಂಚವಾದ್ಯಗಳು ಯಾವ ಇರ್ಬೋದು ಅಂದರೆ ತಾಳ, ಕಾಮ, ಹಳಗ, ಗಂಟೆ, ಮೌರಿ, ಸನಾದಿ, ಈ ಥರ ಚಿಹ್ನೆಗೆ ಉದಾಹರಣೆ ಕೊಡಲಾಗಿದೆ. ಇಲ್ಲಿವರೆಗೆ ನಾವು ಲೇಖನ ಚಿಹ್ನೆಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ತಮಗೆ ಇದು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.